ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ವಿರುದ್ಧ ಸಮರ ಸಾರಿರೋ ಪ್ರತಿಪಕ್ಷಗಳ INDIA ಕೂಟ ನಾಲ್ಕನೇ ಸಭೆ ನಡೆಸಿದೆ. ಈ ಸಭೆಯಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಮೋದಿ ವಿರುದ್ಧ ಪ್ರಧಾನಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನ ಮುಖ್ಯಸ್ಥರಾಗಿರೋ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಕೇಳಿಬಂದಿದೆ. ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಹಾಗೂ ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಖರ್ಗೆ ಹೆಸರಿಗೆ ಸಪೋರ್ಟ್ ಮಾಡಿದ್ದಾರೆ. INDIA ಮೈತ್ರಿಕೂಟದಿಂದ ಖರ್ಗೆ ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ ದೀದಿ ಮಮತಾ ಬ್ಯಾನರ್ಜಿ ಇಂದಿನ ಸಭೆಯಲ್ಲಿ ಪ್ರಪೋಸಲ್ ಇಟ್ಬಿಟ್ರು ಇದ್ದಕ್ಕಿದ್ದ ಹಾಗೆ. ಈ ಪ್ರಸ್ತಾವನೆಗೆ ಕೇಜ್ರಿವಾಲ್ ಸೇರಿದಂತೆ 12 ಪಕ್ಷದವರು ಬೆಂಬಲ ಕೊಟ್ಟಿದ್ದಾರೆ ಅಂತ ಮೂಲಗಳಿಂದ ಗೊತ್ತಾಗಿದೆ. ಸಭೆಯಲ್ಲಿ ಭಾಗವಹಿಸಿದ್ದ 28 ಪಕ್ಷಗಳ ನಾಯಕರು ವಿವಿಧ ವಿಚಾರಗಳ ಬಗ್ಗೆ ಚರ್ಚಿಸಿದ ಬಳಿಕ ಪಿಎಂ ಫೇಸ್ ವಿಚಾರ ಮುನ್ನೆಲೆಗೆ ಬಂದಿದೆ. ಸೀಟ್ ಶೇರಿಂಗ್, ಜಂಟಿ ಅಭಿಯಾನ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸ್ಟ್ರಾಟಜಿ ಸೇರಿದ ಹಾಗೆ ವಿವಿಧ ವಿಚಾರಗಳನ್ನು ಚರ್ಚಿಸಲಾಗಿದೆ ಎನ್ನಲಾಗಿದೆ. ಇತ್ತ ಪಿಎಂ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಖರ್ಗೆ, ಮೊದಲು ಗೆಲ್ಲೋ ಕಡೆ ನೋಡೋಣ, ಆಮೇಲೆ ವಿಚಾರ ಮಾಡಬೇಕು ಅಂತ ಹೇಳಿದ್ದಾರೆ. ಪ್ರಧಾನಿ ಹುದ್ದೆ ಬಗ್ಗೆ ಆಮೇಲೆ ನೋಡಬೇಕು ಅಂತ ಹೇಳೋ ಮೂಲಕ ಪ್ರಸ್ತಾವನೆ ಬಗ್ಗೆ ಸದ್ಯಕ್ಕೆ ಅವರು ಮೊದಲು ಗೆಲ್ಲದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಅಂದ ಹಾಗೆ ಈವರೆಗೂ INDIA ಮೈತ್ರಿಕೂಟದಲ್ಲಿ ಮೋದಿ ವರ್ಸಸ್ ಯಾರು ಅನ್ನೋ ಬಗ್ಗೆ ಕ್ಲಾರಿಟಿ ಇಲ್ಲ. ಪ್ರತಿಯೊಂದು ಪಕ್ಷದವರು ತಮ್ಮ ನಾಯಕರ ಹೆಸರನ್ನೇ PM ಫೇಸ್ಗೆ ಮುಂದಿಡ್ತಾ ಬರ್ತಾ ಇದ್ರು. JDU Nitish Kumar ಅಂತ ಇತ್ತು, TMC Didi Mamata Didi ಅಂತ TMC ಹೇಳ್ತಾ ಇತ್ತು, ಆಪ್ ಕೇಜ್ರಿವಾಲ್ ಅಂತ ಹೇಳ್ತಾ ಇತ್ತು, ಕಾಂಗ್ರೆಸ್ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತ ಇತ್ತು. ಆದರೆ ಇದೀಗ ಮೋದಿ ವಿರುದ್ಧ ಖರ್ಗೆಯಂತಹ ಹಿರಿಯ ನಾಯಕರ ಹೆಸರನ್ನ ಮುಂದಿಡೋಕೆ ಒಂದಷ್ಟು ಜನ ಅಲ್ಲಿ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ದೇಶದಲ್ಲಿರುವ 25% ದಲಿತ ಮತಗಳನ್ನ ಸೆಳೆಯಬಹುದಾ ಅನ್ನೋ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇದೆ INDIA ಕೂಟದ ಕಡೆಯಿಂದ. ಪಕ್ಕದ ರಾಜ್ಯ ಕೇರಳದಲ್ಲಿ ಕೊರೋನಾದ ಹೊಸ ತಳಿ JN.1 ವೈರಾಣು ಆರ್ಭಟಿಸ್ತಾ ಇದೆ. ಇದರ ಬೆನ್ನಲ್ಲೇ ರಾಜ್ಯದ ಕೋವಿಡ್ ಟೆಸ್ಟ್ಗಳನ್ನು ಜಾಸ್ತಿ ಮಾಡೋಕೆ ಆರೋಗ್ಯ ಸಚಿವಾಲಯ ಮುಂದಾಗಿದೆ. ನಾಳೆಯಿಂದ ಕೊರೋನಾ ಟೆಸ್ಟಿಂಗ್ ಅನ್ನ ಜಾಸ್ತಿ ನಡೆಸುವಂತೆ ಆರೋಗ್ಯಾಧಿಕಾರಿಗಳಿಗೆ ಸೂಚಿಸಲಾಗಿದೆ ಅಂತ ಆರೋಗ್ಯ ಸಚಿವ Dinesh Gundu Rao ಹೇಳಿದ್ದಾರೆ. ಹಾಗೆ ಆರೋಗ್ಯ ಇಲಾಖೆ ಕೊರೋನಾಗೆ ಸಂಬಂಧಪಟ್ಟಂತೆ ಮಾರ್ಗಸೂಚಿಗಳನ್ನು ರಿಲೀಸ್ ಮಾಡಿದೆ. ಕೊರೋನಾಗೆ ಸಂಬಂಧಪಟ್ಟ ಹಾಗೆ ಕೈಗೊಳ್ಳಬೇಕಾದ ಅಗತ್ಯ ಮುಂಜಾಗ್ರತಾ ಕ್ರಮಗಳು ಹಾಗೂ ಪೂರ್ವಭಾವಿ ಕ್ರಮಗಳ ಕುರಿತು ಆರೋಗ್ಯ ಇಲಾಖೆ 2 ಪ್ರತ್ಯೇಕ ಗೈಡ್ ಲೈನ್ಸ್ ಪ್ರಕಟ ಮಾಡಿದೆ. ಒಂದು ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿ, ಸಿಇಒಗಳು ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ, ಇನ್ನೊಂದು ಸಾರ್ವಜನಿಕ ಸಲಹಾ ಮಾರ್ಗಸೂಚಿ. ಕೇರಳ ಹಾಗೂ ತಮಿಳುನಾಡಿನಿಂದ ರಾಜ್ಯಕ್ಕೆ ಹೊಂದಿಕೊಂಡಂತಿರೋ ಗಡಿ ಭಾಗದ ಜಿಲ್ಲೆಗಳಲ್ಲಿ ತಪಾಸಣೆ ಹೆಚ್ಚಳ ಮಾಡೋಕೆ ಸೂಚಿಸಲಾಗಿದೆ. ಜೊತೆಗೆ ಗಡಿ ಜಿಲ್ಲೆಗಳಲ್ಲಿ ಕೊರೋನಾ ಪರೀಕ್ಷೆ ಹೆಚ್ಚಿಸಿ ವರದಿಯನ್ನು ಇಲಾಖೆಗೆ ಸಲ್ಲಿಸಬೇಕು ಅಂತ ಕೂಡ ಸೂಚನೆ ಕೊಡಲಾಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತ ರಂದೀಪ್ ಅವರು ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸದ್ಯಕ್ಕೆ ಯಾವುದೇ ನಿರ್ಬಂಧಗಳನ್ನು ವಿಧಿಸ್ತಾ ಇಲ್ಲ. ಏನು ಜನರಿಗೆ ವಿಧಿಸಲಾಗಿರೋ ಮಾರ್ಗಸೂಚಿಯಲ್ಲಿ ಏನೆಲ್ಲ ಇದೆ ಅಂತ ನಾವೀಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ತೀವ್ರ ಶ್ವಾಸಕೋಶ ಉಸಿರಾಟದ ಸಮಸ್ಯೆ ಇರೋರನ್ನ ಕೊರೋನಾ ಪರೀಕ್ಷೆಗೆ ಒಳಪಡಿಸಬೇಕು. ಸರ್ಕಾರಿ ಖಾಸಗಿ ಆಸ್ಪತ್ರೆಗಳಲ್ಲಿ ಪ್ರತ್ಯೇಕ ಕೊಠಡಿ ಸ್ಥಾಪನೆಗೆ ಸೂಚನೆ. ಎಲ್ಲ ಹಿರಿಯ ನಾಗರಿಕರು ಅಂದರೆ 60 ವರ್ಷ ಮೇಲ್ಪಟ್ಟವರು, 60 ವರ್ಷ ಹಾಗೂ ಮೇಲ್ಪಟ್ಟವರು ಹಾಗೂ ಇತರ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರೋರು, ಗರ್ಭಿಣಿಯರು, ಎದೆ ಹಾಲುಣಿಸೋ ತಾಯಂದಿರು ಹೊರಗಡೆ ಹೋಗುವಾಗ ಮಾಸ್ಕ್ ಹಾಕಬೇಕು ಅಂತ ಸೂಚನೆ ಕೊಡಲಾಗಿದೆ ಇಷ್ಟು ಕೆಟಗರಿಯ ಜನ. ಇನ್ನು ಹೆಚ್ಚು ಜನಸಂದಣಿ ಇರುವ ಪ್ರದೇಶಗಳಿಗೆ ಹೋಗೋದನ್ನು ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ಜ್ವರ, ಕೆಮ್ಮು, ನೆಗಡಿ ಇತ್ಯಾದಿ ಉಸಿರಾಟದ ಸೋಂಕಿನ ಲಕ್ಷಣಗಳು ಕಂಡು ಬಂದರೆ ತಕ್ಷಣವೇ ಅಗತ್ಯ ವೈದ್ಯಕೀಯ ಸಲಹೆಯನ್ನ ಪಡೆಯಬೇಕು ಅಂತ ಸೂಚನೆ ಕೊಡಲಾಗಿದೆ. ಅಲ್ಲದೆ ಹೊಸ ವರ್ಷಾಚರಣೆ ಹಾಗೂ ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಶುಕ್ರವಾರ ಮತ್ತೊಂದು ಸಭೆಯನ್ನ ಆರೋಗ್ಯ ಇಲಾಖೆ ನಿಗದಿಪಡಿಸಿದ್ದು ನಿರ್ಬಂಧ ಹೇರೋ ಬಗ್ಗೆ ಚರ್ಚೆ ನಡೆಸಲಾಗುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇತ್ತ JN.1 ಪ್ರಕರಣಗಳು ವರದಿಯಾದ ಬೆನ್ನಲ್ಲೇ ಕೇಂದ್ರ ಕೂಡ ಅಡ್ವೈಸರಿಯನ್ನು ಬಿಡುಗಡೆ ಮಾಡಿದೆ. ಕೊರೋನಾಗೆ ಸಂಬಂಧಪಟ್ಟ ಎಲ್ಲ ತಯಾರಿ ಮಾಡಿಕೊಳ್ಳುವಂತೆ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸರ್ಕಾರ ಕೂಡ ಸೂಚನೆಯನ್ನು ಕೊಟ್ಟಿದೆ. Parliament ಅಧಿವೇಶನದಿಂದ ಅಮಾನತಾಗಿರೋ TMC ಸಂಸದ ಕಲ್ಯಾಣ್ ಬ್ಯಾನರ್ಜಿ ಅವರು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರ ಮಿಮಿಕ್ರಿ ಮಾಡಿರೋ ವಿಡಿಯೋ ವೈರಲ್ ಆಗಿದೆ. ಚಳಿಗಾಲದ ಅಧಿವೇಶನದಿಂದ ಅಮಾನತುಗೊಂಡ ಪ್ರತಿಪಕ್ಷ ಸಂಸದರೆಲ್ಲ ಸೇರ್ಕೊಂಡು Parliament ಆವರಣದಲ್ಲಿ ಕೂತು ಮಾತಾಡ್ತಾ ಇದ್ರು, ಪ್ರತಿಭಟಿಸ್ತಾ ಇದ್ರು. ಈ ವೇಳೆ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರ ಮಿಮಿಕ್ರಿ ಮಾಡಿ ಸುತ್ತ ಕೂತಿರೋ ಸಂಸದರಿಗೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಇವರು ಮಾಡ್ತಿದ್ದ ವಿಡಿಯೋಗೆ ಸುತ್ತಲಿರೋರೆಲ್ಲ ನಗಾಡ್ತಾ ನಿಂತ್ಕೊಂಡಿದ್ರು, ಚಪ್ಪಾಳೆ ತಟ್ತಾ ಇದ್ರು, ವಾರೆ ವಾ ಅಂತ ಹೇಳ್ತಾ ಇದ್ರು. ಆ ಟೈಮ್ನಲ್ಲಿ ಕಾಂಗ್ರೆಸ್ನ ಲೀಡರ್ ಆಗಿರೋ ರಾಹುಲ್ ಗಾಂಧಿ ಅಲ್ಲಿಗೆ ಬಂದರು. ಮಿಮಿಕ್ರಿ ನೋಡಿದ ರಾಹುಲ್ ಗಾಂಧಿ ನಗುತ್ತಾ ತಮ್ಮ ಪಾಕೆಟ್ನಿಂದ ಮೊಬೈಲ್ ಫೋನ್ ತಗೊಂಡು ಅದನ್ನು ಶೂಟ್ ಮಾಡ್ತಾ ನಿಂತ್ಕೊಂಡಿದ್ರು ಸುಮಾರು ಹೊತ್ತು. ಇವ್ರು ಮಿಮಿಕ್ರಿ ಮಾಡೋದು, ಉಳಿದವರೆಲ್ಲ ನಗೋದು, ಉಪರಾಷ್ಟ್ರಪತಿಯ ಮಿಮಿಕ್ರಿಯನ್ನು ರಾಹುಲ್ ಗಾಂಧಿ ಅದನ್ನು ಮೊಬೈಲ್ನಲ್ಲಿ ಶೂಟ್ ಮಾಡೋದು, ಇದನ್ನು ಮಾಡ್ತಾ ಇದ್ರು. ಇದಕ್ಕೆ ಬಿಜೆಪಿ ಕಿಡಿಕಾರಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋ ಶೇರ್ ಮಾಡಿದೆ ಬಿಜೆಪಿ ರಾಹುಲ್ರನ್ನ ತರಾಟೆಗೆ ತಗೊಂಡಿದೆ.
ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಜಗದೀಪ್ ಧನ್ಕರ್ ಅವರು, ಈ ರೀತಿ ಒಬ್ಬ ಚೇರ್ಮನ್ನ ಮಿಮಿಕ್ರಿ ಮಾಡಿರುವುದು ಬಹಳ ಕೆಟ್ಟ ಸಂಪ್ರದಾಯ. ಒಬ್ಬ ಸಂಸದ ಅಣಕಿಸ್ತಿರೋದು ಹಾಗೂ ಮತ್ತೊಬ್ಬ ಸಂಸದ ಆ ಘಟನೆಯನ್ನ ವಿಡಿಯೋ ಮಾಡ್ತಿರೋದು ನಾಚಿಕೆಗೇಡು. ಈ ರೀತಿ ಮಾಡೋಕೆ ನಿಮಗೆ ನಾಚಿಕೆ ಆಗಬೇಕು ಅಂತ ಓಪನ್ ಆಗಿ ಅಸಮಾಧಾನವನ್ನು ಉಪರಾಷ್ಟ್ರಪತಿ ಹಾಗೂ ರಾಜ್ಯಸಭೆಯ ಚೇರ್ಮನ್ ಆಗಿರೋ ಜಗದೀಪ್ ಧನ್ಕರ್ ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ದಿಲ್ಲಿಯ ಸಂಸತ್ ಭವನದಲ್ಲಿ ಪ್ರಧಾನಿ ಮೋದಿಯನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ರಾಜ್ಯದ ಸ್ಥಿತಿಗತಿ ಕುರಿತು ಚರ್ಚೆ ಮಾಡಿದ್ದಾರೆ. ಬಳಿಕ ಮಾತನಾಡಿರೋ ಸಿದ್ದರಾಮಯ್ಯ, ಮೋದಿ ತಮ್ಮ ಅಹವಾಲನ್ನ ಸಮಾಧಾನದಿಂದ ಸ್ವೀಕರಿಸಿದ್ರು. ಈ ಬರಗಾಲಕ್ಕೆ ಸಂಬಂಧಪಟ್ಟ ಹಾಗೆ ಅಮಿತ್ ಶಾ ಅವರು ಮೀಟಿಂಗ್ ಮಾಡಿಲ್ಲ, ಮಾಡಿ ಅಂತ ನಾನು ಕೇಳ್ಕೊಂಡೆ. ಪಿಎಂ ಮೋದಿ ಆಯಿತು ಮಾಡಕ್ಕೆ ಹೇಳ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ HD Kumaraswamy ಅವರನ್ನ ಸ್ಪರ್ಧಿಸಿ ಗೆಲ್ಲುವಂತೆ ಮಾಡಿ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡೋ ಆಫರ್ ಅನ್ನ ಬಿಜೆಪಿ ಹೈಕಮಾಂಡ್ ಇಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಖುದ್ದು ಪ್ರಧಾನಿ ಮೋದಿಯವರೇ ಕುಮಾರಸ್ವಾಮಿಗೆ ಈ ಆಫರ್ ಇಟ್ಟಿದ್ದಾರೆ, ಹಿಂಗೆ ಮಾಡೋಣ ಅಂತ ಹೇಳಿದ್ದಾರೆ ಅನ್ನೋ ಮಾಹಿತಿ ಈಗ ಹರಿದಾಡ್ತಾ ಇದೆ. ಅಫಿಷಿಯಲ್ ಕನ್ಫರ್ಮೇಷನ್ ಕುಮಾರಸ್ವಾಮಿ ಅವರ ಕಡೆಯಿಂದಾಗಲಿ, JDS ಪಾರ್ಟಿಯಿಂದಾಗಲಿ, ಬಿಜೆಪಿಯಿಂದಾಗಲಿ ಇನ್ನೂ ಕೂಡ ಬಂದಿಲ್ಲ. ತಮಿಳುನಾಡಿಗೆ ಡಿಸೆಂಬರ್ ಅಂತ್ಯದವರೆಗೆ ಪ್ರತಿನಿತ್ಯ 3128 ಕ್ಯೂಸೆಕ್ ನೀರು ಹಾಗೂ ಮುಂದಿನ ವರ್ಷ ಜನವರಿಯಲ್ಲಿ ನಿತ್ಯ 1030 ಕ್ಯೂಸೆಕ್ ನೀರನ್ನು ಹರಿಸುವಂತೆ ಕಾವೇರಿ ನೀರು ನಿಯಂತ್ರಣ ಸಮಿತಿ Karnataka ಕ್ಕೆ ಹೇಳಿದೆ. ಮಳೆ ಕೊರತೆಯಿಂದಾಗಿ ಬರಗಾಲ ಬಂದಿದೆ Karnataka ದಲ್ಲಿ. ಮುಂಬರೋ ಬೇಸಿಗೆಗೆ ಜಲಾಶಯಗಳಲ್ಲಿ ಕುಡಿಯೋ ನೀರಿಗೂ ಅಭಾವ ಆಗೋ ಸಾಧ್ಯತೆ ಇದೆ. ಆದರೂ ತಮಿಳುನಾಡಿಗೆ ಮತ್ತೆ ನೀರು ಹರಿಸುವಂತೆ ಕಾವೇರಿ ನೀರು ನಿಯಂತ್ರಣ ಸಮಿತಿ ಆದೇಶ ಕೊಟ್ಟಿದೆ. ಅಗೇನ್ ಇದರಿಂದ ಬಹಳ ಆಕ್ರೋಶ ರಾಜ್ಯದಲ್ಲಿ ವ್ಯಕ್ತ ಆಗ್ತಾ ಇದೆ. ಸಂಸತ್ ಕಲಾಪಕ್ಕೆ ಅಡ್ಡಿ ಮಾಡ್ತಿರೋ ಪ್ರತಿಪಕ್ಷಗಳ ಸಂಸದರನ್ನ ಅಮಾನತು ಮಾಡೋ ಪ್ರಕ್ರಿಯೆ ಇವತ್ತು ಕೂಡ ಮುಂದುವರೆದಿದೆ. ಡಿಸೆಂಬರ್ 18ನೇ ತಾರೀಕು 79 ಪ್ರತಿಪಕ್ಷಗಳ ಸಂಸದರನ್ನ ಅಧಿವೇಶನದಿಂದ ಅಮಾನತು ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಮತ್ತೆ 49 ಸಂಸದರನ್ನ ಚಳಿಗಾಲದ ಅಧಿವೇಶನದಿಂದ ದೂರವಿಡಲಾಗಿದೆ. ಈ ಮೂಲಕ 141 ಸಂಸದರನ್ನ ಈ ಚಳಿಗಾಲದ ಅಧಿವೇಶನದಿಂದ ಕಿಕ್ಔಟ್ ಮಾಡಿದಂತಾಗಿದೆ, ಅಮಾನತು ಮಾಡಿ. ಈ ಹಿಂದೆ ಯಾವತ್ತೂ ಕೂಡ ಈ ಪರಿಪ್ರಮಾಣದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಮಾನತು ಆಗಿರಲಿಲ್ಲ. ಪಾರ್ಲಿಮೆಂಟರಿ ಹಿಸ್ಟ್ರಿಯಲ್ಲೇ ಮೊದಲ ಬಾರಿಗೆ ಹೀಗಾಗಿರೋದು ಅಂತ ಹೇಳಲಾಗ್ತಿದೆ. ಇನ್ನು ಡಿಸೆಂಬರ್ 19ನೇ ತಾರೀಕು ಅಂದರೆ ಇವತ್ತು ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ ಫರೂಕ್ ಅಬ್ದುಲ್ಲಾ, ಕಾಂಗ್ರೆಸ್ನ ಶಶಿ ತರೂರ್ ಮತ್ತು ಕಾರ್ತಿ ಚಿದಂಬರಂ, ಸುಪ್ರಿಯಾ ಸುಳೆ, ಸಮಾಜವಾದಿ ಪಕ್ಷದ ಡಿಂಪಲ್ ಯಾದವ್ ಸೇರಿ 49 ಸಂಸದರನ್ನ ಅಮಾನತು ಮಾಡಲಾಗಿದೆ. ಇನ್ನೊಂದು ಕಡೆ ಮೂರನೇ ಎರಡು ಭಾಗದಷ್ಟು ಪ್ರತಿಪಕ್ಷಗಳ ಸಂಸದರು ಸದನದಲ್ಲಿ ಇಲ್ಲದೇ ಇರೋ ಟೈಮ್ನಲ್ಲಿ ಹೊಸ ಕ್ರಿಮಿನಲ್ ಲಾ ಮಸೂದೆಗಳನ್ನು ಲೋಕಸಭೆಯಲ್ಲಿ ಮಂಡಿಸಲಾಗಿದೆ. Ayodhya ಯ ರಾಮ ಮಂದಿರ ಆಂದೋಲನದಲ್ಲಿ ಮುಂಚೂಣಿಯಲ್ಲಿದ್ದ ಬಿಜೆಪಿಯ ಹಿರಿಯ ನಾಯಕ LK Advani ಮತ್ತು ಮುರಳಿ Manohar Joshi ಅವರಿಗೆ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರದಂತೆ ಟ್ರಸ್ಟ್ ಮನವಿ ಮಾಡಿದೆ. ರಾಮ ಮಂದಿರ ಟ್ರಸ್ಟ್ನವರು ಇಬ್ಬರು ಕುಟುಂಬದ ಹಿರಿಯ ಸದಸ್ಯರು, ಅವರ ವಯಸ್ಸು ಹಾಗೂ ಆರೋಗ್ಯ ಪರಿಗಣಿಸಿ ಕಾರ್ಯಕ್ರಮಕ್ಕೆ ನೀವು ಬರೋದು ಸೂಕ್ತ ಅಲ್ಲ ಅಂತ ನಾವು ಹೇಳಿದ್ವಿ, ಅದನ್ನು ಇಬ್ಬರು ಕೂಡ ಒಪ್ಕೊಂಡಿದ್ದಾರೆ ಅಂತ ರಾಮ ಮಂದಿರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ ಹೇಳಿದ್ದಾರೆ. ಅಂದಹಾಗೆ ಅಡ್ವಾಣಿ ಅವರಿಗೀಗ 96 ವರ್ಷ ವಯಸ್ಸು, ಮುರಳಿ Manohar Joshi ಅವರಿಗೆ 89 ವರ್ಷ ಏಜ್ ಆಗಿದೆ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿನ Gyanvapi ಮಸೀದಿಗೆ ಸಂಬಂಧಪಟ್ಟ ಹಾಗೆ ಮಸೀದಿ ಮಂಡಳಿಗೆ ಮತ್ತೊಂದು ಹಿನ್ನಡೆಯಾಗಿದೆ. Gyanvapi ಆವರಣದಲ್ಲಿ ಪೂಜೆ ಸಲ್ಲಿಸೋಕೆ ಅನುಮತಿ ಕೊಡುವಂತೆ ಕೋರಿ ಹಿಂದೂಗಳು ಅರ್ಜಿಯನ್ನು ಸಲ್ಲಿಸಿದ್ರು. ಅದನ್ನ ಪ್ರಶ್ನಿಸಿ ಮುಸ್ಲಿಮರು ಸಲ್ಲಿಸಿದ ಅರ್ಜಿ ಹಾಗೂ ASI ಸಮೀಕ್ಷೆ ಆದೇಶ ಪ್ರಶ್ನಿಸಿ ಸಲ್ಲಿಸಿದ್ದ ಒಟ್ಟು 5 ಅರ್ಜಿಗಳನ್ನು ಅಲಹಾಬಾದ್ ಹೈಕೋರ್ಟ್ ವಜಾ ಮಾಡಿದೆ. ಇತ್ತೀಚೆಗಷ್ಟೇ ಮಿಚಂಗ್ ಚಂಡಮಾರುತದಿಂದ ತತ್ತರಿಸಿ ಹೋಗಿದ್ದ ತಮಿಳುನಾಡಿನಲ್ಲಿ ವರುಣನ ಆರ್ಭಟ ಜೋರಾಗಿದೆ. ದಕ್ಷಿಣ ಭಾಗದ ಜಿಲ್ಲೆಯಲ್ಲಿ ಭಾರೀ ಮಳೆ ಸುರಿದ ಕಾರಣ ಸಾಮಾನ್ಯ ಜನರ ಜೀವನ ಅಸ್ತವ್ಯಸ್ತ ಆಗಿದೆ. ಮಳೆ ಸಂಬಂಧಿತ ಘಟನೆಗಳಲ್ಲಿ ಇದುವರೆಗೆ 3 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಸದ್ಯ ಭಾರತೀಯ ವಾಯುಪಡೆ, ಸೇನೆ ಮತ್ತು ಬೇರೆ ಬೇರೆ ರಕ್ಷಣಾ ತಂಡಗಳು ರಕ್ಷಣಾ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಶ್ರೀ ವೈಕುಂಠಂ ರೈಲ್ವೆ ಸ್ಟೇಷನ್ ಪ್ರವಾಹದಲ್ಲಿ ಮುಳುಗಡೆಯಾಗಿ ಸುಮಾರು 500 ಪ್ಯಾಸೆಂಜರ್ಸ್ ಸಿಕ್ಕಾಕೊಂಡಿದ್ರು. ಭಾರತೀಯ ವಾಯುಪಡೆ ಅವರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಹೆಲಿಕಾಪ್ಟರ್ನಿಂದ ಏರ್ ಡ್ರಾಪ್ ಮಾಡಿದೆ. ಆರೋಗ್ಯ ಸರಿಯಿಲ್ಲದಿರೋರನ್ನ ಏರ್ ಲಿಫ್ಟ್ ಮಾಡಿ ಕೂಡ ಕರ್ಕೊಂಡು ಹೋಗಲಾಗ್ತಾ ಇದೆ. ಭಾರತದ ಆರ್ಥಿಕತೆಯಲ್ಲಿ ಇಂಪಾರ್ಟೆಂಟ್ ಬೆಳವಣಿಗೆ ಆಗ್ತಾ ಇದೆ. ಮೊದಲೆಲ್ಲ ಕೃಷಿ ಪ್ರಧಾನ ರಾಷ್ಟ್ರ ಆಗಿತ್ತು ಭಾರತ, ಕೃಷಿಯಿಂದನೇ ದೇಶದ ಜೀವನ ನಡೀತಾ ಇತ್ತು ಅನ್ನೋ ವಾತಾವರಣ ಇತ್ತಲ್ಲ, ಈಗ ಅದು ಬದಲಾಗ್ತಾ ಇದೆ. ಭಾರತದ GDPಯಲ್ಲಿ ಕೃಷಿಯ ಪಾಲು 35% ಇತ್ತು, ಅದೀಗ 15%ಗೆ ಡೌನ್ ಆಗಿದೆ ಅಂತ ಕೇಂದ್ರ ಸರ್ಕಾರ ಮಾಹಿತಿ ಕೊಟ್ಟಿದೆ. ಹಾಗಂತ ಕೃಷಿ ಬಿದ್ದೋಯ್ತಾ? ಇಲ್ಲ. ಏನಂತ ಹೇಳ್ತೀವಿ ನೋಡಿ, 1990 ಹಾಗೂ 91ನೇ ಆರ್ಥಿಕ ಸಾಲಲ್ಲಿ ಭಾರತದ GDPಯಲ್ಲಿ ಕೃಷಿಯ ಪಾಲು 35% ಇತ್ತು. 2022-23 ಆರ್ಥಿಕ ಸಾಲಲ್ಲಿ ಅದು ಬರೀ 15%ಗೆ ಇಳಿಕೆಯಾಗಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಕೃಷಿ GVA ಅಂದರೆ ಒಟ್ಟು ಮೌಲ್ಯವರ್ಧನೆಯಲ್ಲಿ ಆದ ಇಳಿಕೆ ಕಾರಣ ಅಲ್ಲ, ಕೃಷಿ ಏನು ಬಿದ್ದು ಹೋಗಿಲ್ಲ, ಬದಲಿಗೆ ಕೈಗಾರಿಕಾ ಮತ್ತು ಸೇವಾ ವಲಯ ಅದು ಸಿಕ್ಕಾಪಟ್ಟೆ ಜಾಸ್ತಿ ಆಗಿರೋದ್ರಿಂದಾಗಿ ಈ ರೀತಿ ಆಗಿದೆ, ವ್ಯತ್ಯಾಸ ಆಗಿದೆ ಅಂತ ಕೃಷಿ ಸಚಿವ ಅರ್ಜುನ್ ಮುಂಡಾ ಲೋಕಸಭೆಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೃಷಿದ ಹಾಗೆ ನಡೀತಾ ಇದೆ. ಕಳೆದ 5 ವರ್ಷಗಳಿಂದ ಕೃಷಿ ಹಾಗೂ ಅದಕ್ಕೆ ಸಂಬಂಧಪಟ್ಟ ಸೆಕ್ಟರ್ಗಳಲ್ಲಿ ಆವರೇಜ್ ಆಗಿ 4%ನ ಗ್ರೋತ್ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಧ್ಯಪ್ರದೇಶದ ನೂತನ ಬಿಜೆಪಿ ಸರ್ಕಾರದ ಮೊದಲ ಅಧಿವೇಶನದಲ್ಲೇ ದೊಡ್ಡ ವಿವಾದ ಆಗಿದೆ. ಸದನದಲ್ಲಿ ಸ್ಪೀಕರ್ ಕೂತ್ಕೊಳ್ಳುವ ಆಸನದ ಒಂದು ಸೈಡ್ನಲ್ಲಿದ್ದ ಜವಾಹರ್ಲಾಲ್ ನೆಹರು ಅವರ ಫೋಟೋವನ್ನು ತೆಗೆದುಹಾಕಿ ಅಲ್ಲಿ ಡಾಕ್ಟರ್ BR Ambedkar ಅವರ ಫೋಟೋವನ್ನು ಬಿಜೆಪಿ ಸರ್ಕಾರ ಇಟ್ಟಿದೆ, ನೆಹರು ಫೋಟೋವನ್ನು ತೆಗೆದು. ಈ ವಿಚಾರ ಕಾಂಗ್ರೆಸ್ ಪಕ್ಷವನ್ನು ಟ್ರಿಗರ್ ಮಾಡಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಮಧ್ಯಪ್ರದೇಶ ಅಸೆಂಬ್ಲಿಯ ಪ್ರಧಾನ ಕಾರ್ಯದರ್ಶಿ, ಅಸೆಂಬ್ಲಿ ಬಿಲ್ಡಿಂಗ್ನಲ್ಲಿ ಗಾಂಧಿ ನೆಹರು ಅಂತ ಪ್ರತ್ಯೇಕವಾದ ರೂಮ್ ಇದೆ, ತಗೊಂಡೋಗಿ ಅಲ್ಲಿಟ್ಟಿದೀವಿ ಅವರ ಫೋಟೋವನ್ನ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಮದುವೆಯಾಗಿರೋ ಗಂಡ ಹೆಂಡತಿ, ಅದರಲ್ಲಿ ಗಂಡ ಹೆಂಡತಿಗೆ ಲೈಂಗಿಕ ಕ್ರಿಯೆಗೆ ಫೋರ್ಸ್ ಮಾಡಿದ್ರೆ ಅದು ಕೂಡ ಅತ್ಯಾಚಾರ ಅಂತ ಗುಜರಾತ್ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ದಿವೇಶ್ ಜೋಶಿ ತೀರ್ಪನ್ನು ಕೊಟ್ಟಿದ್ದಾರೆ. ಆ ರೀತಿ ಹೇಳಿದ್ದಾರೆ. America, Australia, Israel, Canada, New Zealand ನಂತಹ ರಾಷ್ಟ್ರಗಳಲ್ಲಿ ಇಂತಹ ಕೆಟಗರಿಯ ಘಟನೆಗಳನ್ನು ಅತ್ಯಾಚಾರ ಅಂತ ಪರಿಗಣಿಸಲಾಗುತ್ತೆ ಅಂತ ಹೇಳಿದ್ದಾರೆ. ನಾವು ಕೂಡ ಹಾಗೆ ಕನ್ಸಿಡರ್ ಮಾಡಬೇಕಾಗತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. IPL 2024ರ ಆವೃತ್ತಿಗೆ ಆಟಗಾರರ ಹರಾಜು ಪ್ರಕ್ರಿಯೆ ನಡೀತಾ ಇದ್ದು, ಆಸ್ಟ್ರೇಲಿಯನ್ ವೇಗಿ ಮಿಶೆಲ್ ಸ್ಟಾರ್ಕ್ ಇತಿಹಾಸದಲ್ಲೇ ಅತ್ಯಂತ ದುಬಾರಿ ಬೆಲೆಗೆ ಮಾರಾಟ ಆಗಿದ್ದಾರೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಮಿಶೆಲ್ ಸ್ಟಾರ್ಕ್ರನ್ನ 24.75 ಕೋಟಿ ರೂಪಾಯಿಗೆ ಖರೀದಿ ಮಾಡಿದೆ. ಇದಕ್ಕೂ ಮೊದಲು ಅತಿ ದುಬಾರಿ ಬೆಲೆಗೆ ಆಸ್ಟ್ರೇಲಿಯಾದ ಹಾಲಿ ನಾಯಕ ಪ್ಯಾಟ್ ಕಮಿನ್ಸ್ 20.5 ಕೋಟಿ ರೂಪಾಯಿ ಬೆಲೆಗೆ ಮಾರಾಟ ಆಗಿದ್ರು. ಬಳಿಕ ಸ್ಟಾರ್ಕ್ ಕಮಿನ್ಸ್ ದಾಖಲೆಯನ್ನು ಮುರಿದಿದ್ದಾರೆ. ಅಂದಹಾಗೆ ದುಬೈನಲ್ಲಿ IPL 2024 ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಏನೋ ಷೇರುಪೇಟೆಯ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ 122 ಅಂಕ ಏರಿಕೆ ಕಂಡು 71,437ರಲ್ಲಿ ದಿನದ ವಹಿವಾಟನ್ನು ಅಂತ್ಯಗೊಳಿಸಿದೆ. Nifty 34 ಅಂಕ ಏರಿಕೆ ಕಂಡು 21,453 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 8 Paise ಇಳಿಕೆಯಾಗಿ 83 ರೂಪಾಯಿ 18 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 182 ರೂಪಾಯಿ ಜಾಸ್ತಿಯಾಗಿ 62,084 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 168 ರೂಪಾಯಿ ಜಾಸ್ತಿಯಾಗಿ 56,870 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಾಡಿಲ್ಲ, ಕಿರ್ಚಾಡಿಲ್ಲ. ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.